Hello everyone, welcome back to Mee Arpitha vlogs. ಇವತ್ತಿನ ವಿಡಿಯೋದಲ್ಲಿ ನಾನು ತೆರೆದ ರಂಧ್ರಗಳು, ಓಪನ್ ಪೋರ್ಸ್ ಬಗ್ಗೆ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನನಗೂ ಕೂಡ ತುಂಬ ಓಪನ್ ಪೋರ್ಸ್ ಇತ್ತು. ಸೊ ನಾನು ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದೆ, ಅದರಿಂದ ನನಗೆ 100% ರಿಸಲ್ಟ್ ಸಿಕ್ತು. ಹಾಗಾಗಿ ನಿಮ್ಮ ಹತ್ರ ಕೂಡ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನಾನಿವತ್ತು ಮಾತಾಡ್ತಿರೋದು ಪ್ಲಾಮ್ ಬ್ರ್ಯಾಂಡ್ ಅವ್ರದ್ದು ಟೋನರು. ಈ ಟೋನರ್ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸ್ಕಿನ್ ಕೂಡ ತುಂಬ ಗ್ಲೋ ಆಗುತ್ತೆ. ಆ್ಯಂಡ್ ನಾನು ಪ್ಲಾಮ್ ಅವ್ರದ್ದೇ ಸಿರಮ್ ಬಗ್ಗೆ ಕೂಡ ಮಾತಾಡ್ತಾ ಇದ್ದೀನಿ. ಇವತ್ತು ಯೂಸ್ ಮಾಡಿ ನಾನು ರಿವ್ಯೂ ಕೊಡ್ತಾ ಇದ್ದೀನಿ, ಹೇಗಿದೆ ಏನು ಅಂತ. ಸೊ ಇನ್ಯಾಕೆ ತಡ, ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಇದು ಪ್ಲಾಮ್ ಅವ್ರದ್ದು ಟೋನರು ಮತ್ತು ಸಿರಮ್ಮು. ನಾನು ಫಸ್ಟು ಟೋನರ್ ಬಗ್ಗೆ ಹೇಳ್ತೀನಿ. ನಾನು ಆಲ್ಮೋಸ್ಟ್ ಇದನ್ನು 4 ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ನಿಜವಾಗ್ಲೂ ಇದರಿಂದ ತುಂಬ ಬೆನಿಫಿಟ್ ಆಗಿದೆ. ಫಸ್ಟು ನಾನು ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಫಸ್ಟು ಬೆಳಗ್ಗೆ ಮತ್ತು ಸಂಜೆ ಮುಖನ ವಾಶ್ ಮಾಡ್ಕೊಂಡ್ಮೇಲೆ ಇದನ್ನು ಸ್ಪ್ರೇ ಮಾಡಿಕೊಂಡು ಹಾಗೆ ಟ್ಯಾಪ್ ಟ್ಯಾಪ್ ಮಾಡ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಸ್ಪ್ರೇ ಮಾಡಿ ತೋರಿಸ್ತೀನಿ. ಈ ಥರ ಫೇಸ್ಗೆಲ್ಲ ಎಲ್ಲಿ ಓಪನ್ ಪೋರ್ಸ್ ಇರುತ್ತೆ ಅಲ್ಲಿಗೆ ಮಾತ್ರ ನೀವು ಈ ಥರ ಸ್ಪ್ರೇ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಥರ ಜಸ್ಟ್ ಸ್ಕ್ರಬ್ ಅಥವಾ ಟ್ಯಾಪ್ ಟ್ಯಾಪ್ ಮಾಡ್ಕೋಬೇಕು. ಇದು ಎಕ್ಸಾಕ್ಟ್ ರೈಸ್ ವಾಟರ್ ಹೇಗಿರುತ್ತೋ ಅದೇ ಥರ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಆ್ಯಂಡ್ ಟೈಟ್ನೆಸ್ ಮಾಡುತ್ತೆ ಪೋರ್ಸ್ನ, ತುಂಬ ಸ್ಕಿನ್ ಕೂಡ ತುಂಬ ಬ್ರೈಟನ್ ಆಗುತ್ತೆ. ಜಸ್ಟು 15 ಡೇಸಿಂದ 1 ಮಂತ್ವರೆಗೂ ಟ್ರೈ ಮಾಡಿ, ನಿಮಗೇ ರಿಸಲ್ಟ್ ಸಿಗುತ್ತೆ. ಇದು ವಿತ್ ಓಟ್ಸ್ ಎಕ್ಸ್ಟ್ರಾಕ್ಟ್ ಆಗಿದೆ. ಇದರಲ್ಲಿ ಯೂಸ್ ಮಾಡಿರೋ ಇಂಗ್ರೀಡಿಯೆಂಟ್ಸ್ ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ಗೆ. ನೆಕ್ಸ್ಟು ಪ್ಲಮ್ ಅವ್ರದ್ದೇ ರೈಸ್ ವಾಟರ್ ಆ್ಯಂಡ್ ನಯಾಸಿನಮೈಡ್ದು ನಾನು ಸಿರಮ್ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ತುಂಬ ಅಂದರೆ ರಿಂಕಲ್ಸ್ನ ರೆಡ್ಯೂಸ್ ಮಾಡುತ್ತೆ. ಎಷ್ಟು ಗ್ಲೋ ಬರುತ್ತೆ ನಮ್ಮ ಸ್ಕಿನ್ ಅಂದರೆ ಈ ಸಿರಮ್ನ ಯೂಸ್ ಮಾಡಿದ್ರೆ ತುಂಬಾ ಇನ್ಸ್ಟಂಟಾಗಿ ಗ್ಲೋ ಕೊಡುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇ, ನಾವು ಆಫ್ಟರ್ ಫಸ್ಟು ನಾವು ಟೋನರ್ನ ಯೂಸ್ ಮಾಡಬೇಕು. ಟೋನರ್ ಯೂಸ್ ಮಾಡಿ ಒಂದು 5 ನಿಮಿಷ ಅದು ಡ್ರೈ ಆದಮೇಲೆ ಇವಾಗ ತೋರಿಸ್ತಿದ್ದೀನಿ ನೋಡಿ, ಈ ಥರ ಫೇಸ್ ಮೇಲ್ಗಡೆ ನಾವು ಡ್ರಾಪ್ಸ್ನ ಹಾಕ್ಕೋಬೇಕು. ಒಂದು ಹನಿ ಆ ಕಡೆ ಈ ಕಡೆ ಹಾಕ್ಕೊಂಡು ನೀಟಾಗಿ ಅದನ್ನು ಸ್ಕ್ರಬ್ ಮಾಡ್ಕೋಬೇಕು. 1 ಸೆಕೆಂಡಿಂದ 2 ಸೆಕೆಂಡ್ಸ್ ನಾವು ಇದನ್ನು ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ವಿತೌಟು ಟೋನರ್ ಕೂಡ ಯೂಸ್ ಮಾಡ್ಬೋದು, ಬಟ್ ಟೋನರ್ ಯೂಸ್ ಮಾಡಿ ಇದನ್ನು ನೆಕ್ಸ್ಟ್ ಯೂಸ್ ಮಾಡಿದ್ರೆ ತುಂಬಾ ಇನ್ಸ್ಟೆಂಟಾಗಿ ಗ್ಲೋ ಬರುತ್ತೆ. ಆ್ಯಂಡ್ ಇದೇ ರೀತಿ ಕಂಟಿನ್ಯೂಸ್ ಆಗಿ ನೀವು 15 ಡೇಸ್ ಯೂಸ್ ಮಾಡಿದ್ರಿ ಅಂದರೆ ನಿಮ್ಮ ಪೋರ್ಸು ಖಂಡಿತ ರೆಡ್ಯೂಸ್ ಆಗ್ತಾ ಬರುತ್ತೆ. ಮತ್ತು ಹೆಗೈನು ನಿಮ್ಮ ಸ್ಕಿನ್ ಕೂಡ ತುಂಬಾ ಬ್ರೈಟ್ನೆಸ್ ಆಗುತ್ತೆ. ಜಸ್ಟ್ 15 ಡೇಸ್ ಟ್ರೈ ಮಾಡಿ, ನಿಮಗೆ ಸಿಗುತ್ತೆ ರಿಸಲ್ಟ್. ನಾನಂತೂ ಇದು ನಿಜವಾಗ್ಲೂ ನನ್ನ ಫೇವ್ರೇಟು. ಒಂದು ಸಲ ಯೂಸ್ ಮಾಡಿದ್ರಿ ಅಂದರೆ ನೀವು ಇದನ್ನು ಖಂಡಿತವಾಗ್ಲೂ ಮರೆಯೋದಕ್ಕೆ ಬಿಡಬೇಕು ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಪ್ರೈಸು 349, ಬಟ್ ವರ್ತ್ ಅಂತ ಅನಿಸುತ್ತೆ. ಆಲ್ಮೋಸ್ಟ್ 2 ಟು 3 ಮಂತ್ಸ್ವರೆಗೂ ಯೂಸ್ ಮಾಡ್ಬೋದು. ನಾನು ಇದನ್ನು ಡೈಲಿ ಟ್ವೈಸ್ ಆದರೂ ಯೂಸ್ ಮಾಡ್ಬೋದು, ಡೈಲಿ ಒನ್ಸ್ ಆದರೂ ಯೂಸ್ ಮಾಡ್ಬೋದು. ನಾನು daily once night time use ಮಾಡ್ತಿದ್ದೀನಿ. ನನಗೆ 3 ಮಂತ್ಸ್ವರೆಗೂ ಇದು ಬರುತ್ತೆ. ಸೊ ಖಂಡಿತ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.